ಸರ್ಕಾರದ ವಿರುದ್ಧ ಹೋರಾಟದ ಕ್ರೆಡಿಟ್ ಸಿಗ್ತಾ ಇಲ್ಲ, ಸ್ವಪಕ್ಷದಲ್ಲೇ ಶಾಸಕರು ಮಾತು ಕೇಳ್ತಾ ಇಲ್ಲ. ಹೊಸ ತಂತ್ರಗಾರಿಕೆ, ಸಾಮ್ರಾಟನಾಗುವ ಆಟ, ಅಶೋಕ್ ಅಸ್ತಿತ್ವದ ಹೋರಾಟ. ಬಿಜೆಪಿಯಲ್ಲಿ ಯತ್ನಾಳ್ ಉಚ್ಚಾಟನೆಯ ಬಳಿಕ ತನ್ನ ಶಕ್ತಿಯನ್ನ ವೃದ್ಧಿಸಿಕೊಳ್ಳುವಂತ ನಿಟ್ಟಿನಲ್ಲಿ ವಿಜೇಂದ್ರ ಜನಾಕ್ರೋಶ ಯಾತ್ರೆಯನ್ನ ಮಾಡುವ ಮುಖಾಂತರ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಆ ಒಂದು ನಾಯಕರುಗಳ ಬೆಂಬಲವನ್ನ ಪಡ್ಕೊಳ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅಶೋಕ್ ನಾನೇನ್ ಕಮ್ಮಿ ಇಲ್ಲ, ನಾನು ಕೂಡ ಶಕ್ತಿಯನ್ನ ವೃದ್ಧಿಸ್ಕೊಳ್ಬೇಕು, ಹೈಕಮಾಂಡ್ಗೆ ಹತ್ರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನಾ ರೀತಿಯಾದಂಥ ತಂತ್ರಗಾರಿಕೆ ಮೊರೆ ಹೋಗಿದ್ದಾರೆ. ಬಿನ್ನರಿಗೆ ಬ್ರೇಕ್ ಅನ್ನ ಹಾಕಿಸಿದ್ರು ವಿಜೇಂದ್ರ ಅವರು. ಯತ್ನಾಳ್ ಅವರ ಉಚ್ಚಾಟನೆ ಆದ ಬಳಿಕ ಬಿನ್ನರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಒಬ್ಬೊಬ್ಬರಾಗಿ ಎಲ್ಲ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗ್ತಾ ಇರುವಂತದನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಇನ್ನ ಬಿವೈವಿ ವಿರುದ್ಧ ಅಶೋಕ್ ಸೈಲೆಂಟ್ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಹೈಕಮಾಂಡ್ಗೆ ಹತ್ತಿರ ಆಗುವಂತ ನಿಟ್ಟಿನಲ್ಲಿ ಅಶೋಕ್ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜಾತಿ ಜನಗಣತಿ ಮೂಲ ಪ್ರತಿ ಕೆಣಕಿರುವಂತ ಅಶೋಕ್ ಕಸದ ಮೇಲಿನ ಸೆಸ್ ವಿರುದ್ಧ ಹೋರಾಟಕ್ಕೂ ಕೂಡ ಪ್ಲಾನ್ ಅನ್ನು ಮಾಡಿಕೊಳ್ಳಲಾಗಿದೆ. 18 ಶಾಸಕರ ಅಮಾನತು ವಿರುದ್ಧ ಹೋರಾಟವನ್ನ ಮಾಡಿದ್ರು. ನಿನ್ನೆ ಸ್ಪೀಕರ್ ಹತ್ರ ಹೋಗಿದ್ರು, ಕಂಪ್ಲೇಂಟ್ ಅನ್ನ ಕೊಟ್ಟು ಬಂದ್ರು. ಅಕಸ್ಮಾತ್ ಅವರು ವಾಪಸ್ ತೆಗೆದುಕೊಳ್ಳದೆ ಹೋದ್ರೆ ವಜಾವನ್ನ, ಅಂದ್ರೆ ಏನು ಶಾಸಕರನ್ನ ಉಚ್ಚಾಟನೆ ಮಾಡಲಾಗಿದೆ ಮುಂದಿನ 6 ತಿಂಗಳುಗಳ ಕಾಲ, ಅದನ್ನ ಅಕಸ್ಮಾತ್ ವಾಪಸ್ ತೆಗೆದುಕೊಳ್ಳದೆ ಹೋದ್ರೆ ಕೋರ್ಟ್ ಮೊರೆ ಹೋಗುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾ ಇದ್ದಾರೆ. ಪಕ್ಷದಲ್ಲೂ ಕೂಡ ಪ್ರಬಲ ಆಗ್ಲಿಕ್ಕೆ ಅಶೋಕ್ ಪ್ಲಾನ್ ಅನ್ನು ಮಾಡಿದ್ದಾರೆ. ಹೋರಾಟಗಳ ಮೂಲಕ ವಿಜೇಂದ್ರಗೆ ಟಕ್ಕರನ್ನ ಕೊಡ್ಲಿಕ್ಕೆ ಅಶೋಕ್ ಮುಂದಾಗ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಮೊದಲು ಇಲ್ಲಿ ಗಮನಿಸ್ತಾ ಇದ್ವಿ ಅಂದ್ರೆ ಯತ್ನಾಳ್ ಉಚ್ಚಾಟನೆ ಬಳಿಕ ಜನಾಕ್ರೋಶ ಯಾತ್ರೆ ಎನ್ನುವಂಥದ್ದು ಸಹಜವಾಗಿ ಎಲ್ಲಾ ಜಿಲ್ಲೆಗಳಲ್ಲೂ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿನ ನಾಯಕರೆಲ್ಲರೂ ಕೂಡ ಈಗ ಹೇಗಿದ್ರು ಯತ್ನಾಳಿಲ್ಲ, ವಿಜೇಂದ್ರ ಅವರನ್ನ ಹಾಡಿ ಹೊಗಳುತ್ತಾ ಇದ್ದಾರೆ. ಅಲ್ಲಿ ಕಂಪ್ಲೀಟ್ ಆಗಿ ಕಾಣಿಸ್ತಾ ಇರುವಂತದ್ದು ಒನ್ ಮ್ಯಾನ್ ಶೋ ರೀತಿಯಲ್ಲಿ ವಿಜೇಂದ್ರ ಮಾತ್ರ. ಅಶೋಕ್ ಅವರು ಹೋದ್ರು ಕೂಡ ಅಷ್ಟಕ್ಕಷ್ಟೇ ಅನ್ನುವ ರೀತಿಯಲ್ಲೇ ಕಾಣಿಸ್ತಾ ಇರುವಂತದ್ದು. ಸೊ ಈಗ ಮೈಲೇಜ್ ಅನ್ನ ಪಡ್ಕೊಳ್ಳೇಬೇಕು ಅಂದ್ರೆ ತನ್ನದೇ ಆದಂತ ಒಂದು ರೂಟ್ ಅನ್ನ ಹುಡ್ಕೊಳ್ಳೇಬೇಕಾದಂತ ಅನಿವಾರ್ಯತೆ ಅಶೋಕ್ ಅವರಿಗೆ ಹೇಗಿದೆ ಅಂತ?
ಅಫ್ಕೋರ್ಸ್ ಪೃಥ್ವಿ, ಯತ್ನಾಳ್ ಇರೋವರೆಗೂ ಕೂಡ ವಿಜೇಂದ್ರ ಅವರಿಗೆ, ಬೇರೆ ನಾಯಕರುಗಳಿಗೆ ಎಲ್ಲರಿಗೂ ಕೂಡ ವಿಜೇಂದ್ರ ವಿಚಾರದಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಇದೆಯಪ್ಪ ಅನ್ನೋದೊಂದು ನಿರಾಳತೆ ಇತ್ತು. ತಾವು ಮಾಡೋಕ್ಕಾಗದೇ ಇರೋದನ್ನು, ತಮ್ಮ ಮನಸ್ಸಲ್ಲಿರೋದನ್ನು ಯತ್ನಾಳು ಮಾಡಿಕೊಡ್ತಾರೆ ಅನ್ನೋ ರೀತಿ ಇತ್ತು. ಅವರ ಹೆಗಲ ಮೇಲೆ ಯಾರಾದರೂ ಬಂದೂಕಿಟ್ಟು ಗುಂಡಾಡಿಸ್ತಾ ಇರ್ತಾರೆ, ನಮಗೆ ಬೇಕಿರೋದನ್ನ ಮಾಡ್ಕೋಬೋದು ಅನ್ನೋ ಥರ ಇತ್ತು. ಮತ್ತೊಂದು ಕಡೆ ಅಶೋಕ್ ಅವರು ಪ್ರತಿಪಕ್ಷ ನಾಯಕರಾದ ಮೇಲೆ ಆಲ್ಮೋಸ್ಟ್ ಆಕ್ಟಿವ್ ಆಗಿದ್ದಾರೆ. ಅವರು ಸೆಷನಲ್ಲಿರ್ಬೋದು, ಸೆಷನಿಂದ ಹೊರಗಡೆ ಇರ್ಬೋದು, ಎರಡರಲ್ಲೂ ಕೂಡ ಅವರ ಸಾಧ್ಯತೆ ಎಷ್ಟಿದೆ, ಎಲ್ಲ ಅವರ ವ್ಯಾಪ್ತಿ, ಪರಿಮಿತಿ, ಅವರ ಈ ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ಎಲ್ಲವನ್ನ ಮೀರಿ ಒಂದಷ್ಟು ಪರ್ಫಾರ್ಮ್ ಮಾಡಬೇಕು ಅನ್ನೋ ಆಸೆ ಇದೆ. ಯಾಕಂದರೆ ಸಹಜವಾಗಿ ವಿಜಯೇಂದ್ರ ಮತ್ತೆ ಎಮರ್ಜ್ ಆಗ್ಬಿಟ್ರೆ ಎಲ್ಲಿ ಅನ್ನುವಂಥ ಆತಂಕ ಅವರು ಅಥವಾ ಅವರಂತಹ ಹತ್ತಾರು ನಾಯಕರುಗಳಿಗೆ ಪಕ್ಷದೊಳಗಡೆ ಇದೆ. ಆ ಕಾರಣಕ್ಕೆ ಪ್ರತಿಪಕ್ಷದೊಳಗಡೆ ಪ್ರತಿಪಕ್ಷಗಳು ಕಂಟಿನ್ಯೂ ಆಗ್ತಾ ಇರೋದು, ಪ್ರತಿಪಕ್ಷ ನಾಯಕರುಗಳು ಕಂಟಿನ್ಯೂ ಆಗ್ತಾ ಇರೋದು ಹೆಚ್ಚುವರಿಯಾಗಿ. 3 ದಿನ ಸ್ನೇಹ ಮತ್ತು 6 ದಿನ ಸಮರ, ಇದು BJP ಹಣೆ ಬರಹ ಆಗಿದೆ ರಾಜ್ಯ BJPಯಲ್ಲಿ. ಸೊ ನೀವು ಹೇಳಿದಂತೆ ಈಗ ವಿಜಯೇಂದ್ರ ಅವರ ಒಂದು ವೈಬ್ರೆನ್ಸನ್ನು ತೋರಿಸ್ಬೇಕು, ಯತ್ನಾಳ್ದೆಲ್ಲ ಆಯಿತು ಮುಗೀತು ಆ ಚಾಪ್ಟರು ಅಂತಂದರೆ ಈಗ ತಮ್ಮ ತಮ್ಮ ಅಸ್ತಿತ್ವ ಅಥವಾ ತಮ್ಮ ಮುಂದಿನ ಭವಿಷ್ಯವನ್ನು ಲೆಕ್ಕ ಮಾಡ್ಕೊಳ್ಳಿಕ್ಕೆ ರಾಜ್ಯವ್ಯಾಪಿ ಸುತ್ತಾಡ್ತಾ ಇದ್ದಾರೆ, ಜನಾಕ್ರೋಶ ಮತ್ತೊಂದು ಮಗದೊಂದು ಅಂತ. ಆ ಕಾರಣದಲ್ಲಿ ಈಗ ಅಶೋಕ್ ಅವರು ಸೈಡ್ ಲೈನ್ ಆಗಬಾರ್ದಲ್ಲ, ಅವರು ಪ್ರತಿಪಕ್ಷ ನಾಯಕರಾಗಿ ಮುಂದೆ ತಮ್ಮ ಜಾಗವನ್ನು ಉಳಿಸ್ಕೊಳ್ಳೋದಿರ್ಬೋದು ಅಥವಾ ಮುಂದಿನ ಲೆಕ್ಕಾಚಾರಗಳು. ಈಗಾಗಲೇ ಈ ಅಸಮಾಧಾನ ಇದೆ ವಿಜಯೇಂದ್ರ ವಿಚಾರವಾಗಿ. ಫುಲ್ಲು ಮಜ್ಜಿಗೆ ಕಡೆಯಕ್ಕೆಲ್ಲ ನಾವು ಬೇಕು, ಬೆಣ್ಣೆ ಮಾತ್ರ ವಿಜಯೇಂದ್ರ ಅವ್ರಿಗೆ, ಯಡಿಯೂರಪ್ಪರವ್ರು ಭಾರಿ ಬುದ್ಧಿವಂತರಪ್ಪ ಅನ್ನೋ ರೀತಿ ಅಸಮಾಧಾನ ಇದ್ದಿದ್ದೆ ಒಳಗಡೆ. ಸೊ ಇದು ಹಿಂಗೆ ಕಂಟಿನ್ಯೂ ಆದರೆ ಮತ್ತು ಕೈ ಜಾರುತ್ತೆ, ಮತ್ತು ಯೋಚನೆ ಮಾಡಬೇಕಾಗುತ್ತೆ. ಆ ಕಾರಣಕ್ಕೆ ಎಷ್ಟು ಸಾಧ್ಯ ಅವರ ಅಸ್ತಿತ್ವವನ್ನು ಭಿನ್ನ ಹಾದಿಯಲ್ಲೇ ಮಾಡಬೇಕು. ಆವಾಗ ಸ್ವಲ್ಪನಾದರೂ ಕನ್ಸಿಡರೇಷನ್ ತಗೋತಾರೆ ವಿಜಯೇಂದ್ರ ನಮ್ಮನೆ, ಇಲ್ಲ ಅಂದರೆ ಏಕಾಏಕಿ ನುಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ಪರೋಕ್ಷ ಮೆಸೇಜನ್ನು ಕೊಡ್ತಾ ಇರೋದು ಮತ್ತು ಅವರ ಅಸ್ತಿತ್ವದ ಕಾರಣಕ್ಕೆ ರಾಜಕೀಯ ಹೋರಾಟವನ್ನು ಕೂಡ ಮಾಡ್ತಾ ಇರುವಂಥದ್ದು. ಪೃಥ್ವಿ.
ಪಟೇಲ್ರೆ, ಎಷ್ಟು ಅನಿವಾರ್ಯತೆಯಲ್ಲಿದ್ದಾರೆ ಅಶೋಕ್ ಅವರು? Because ಅವ್ರಿಗೆ DCM ಸ್ಥಾನದಿಂದ ಕೆಳಗಿಳಿಸಾದ್ಮೇಲೆ ಅಶ್ವಥ್ ನಾರಾಯಣ ಅವರು DCM ನಾಗಿ ಮಾಡಲಾಗುತ್ತೆ, ನೆಕ್ಸ್ಟ್ ಅಶೋಕ್ ಅವ್ರ ಕತೆ ಮುಗ್ದೆ ಹೋಯ್ತಪ್ಪ, because ಹಿರಿಯರಾಗಿರುವಂಥ ಕಾರಣ ಅಂತೆಲ್ಲ ಹೇಳಿದಂಥ ಸಂದರ್ಭದಲ್ಲೂ ಅವಕಾಶವನ್ನು ಮಾಡಿಕೊಡ್ಲಾಯ್ತು ವಿರೋಧ ಪಕ್ಷ ನಾಯಕರಾಗಿ. ಬಟ್ ಅಂತ ಅಂದ್ರೆ ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅಷ್ಟೊಂದು ಹೈಲೈಟ್ ಆಗಿ ಆಗ್ತಾ ಇಲ್ಲ. ಸಾಕಷ್ಟು ಹೋರಾಟ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ವಿಧಾನಸಭೆಯಲ್ಲೂ ಕೂಡ ಅಷ್ಟೇ, ಹೊರಗಡೆನೂ ಕೂಡ ಅಷ್ಟೇ. ಬಟ್ ಅದು ಎಲ್ಲಿ ಅಶೋಕ್ ನಾಯಕತ್ವಕ್ಕೆ ಪ್ರೂವ್ ಮಾಡುವಂಥ ನಿಟ್ಟಿನಲ್ಲಿ ಮೆಟ್ಲಾಗಬೇಕಾಯ್ತು, ಅದು ಆಗ್ತಾ ಇಲ್ಲ. ಬಟ್ ಮುಂದಿನ ಹಾದಿಯನ್ನ ಯಾವ ರೀತಿ ಅವ್ರು ಇನ್ನೂ ಕೂಡ ಭದ್ರ ಮಾಡ್ಕೊಂಡು ಹೋಗ್ಬೇಕು ಅಂತ.
ನೋಡಿ, ನಿಮಗೆ ಬೆಂಗಳೂರಿನಲ್ಲಿ ಕಸ ಎತ್ತೋ ಕಾರಣಕ್ಕಾಗಿ ಒಂದು ಕಂಪನಿ ಕೊಡಲಿಕ್ಕೆ ಸರ್ಕಾರ ಚಿಂತನೆ ಮಾಡಿರ್ತಕ್ಕಂಥದ್ದು. ಅದು 30,000 ಕೋಟಿ ಕೋಟಿ ರೂಪಾಯಿ ಕಾಂಟ್ರಾಕ್ಟ್. ಅದರ ಹಿಂದೆ ಕಿಕ್ ಬ್ಯಾಕ್ ಇದೆ ಅಂತೇಳಿ ಇದೇ ಅಶೋಕ್ ಅವರು ಮತ್ತು ಅನೇಕರು ಇದು ಮಾಡಿದ್ರು. 30,000 ಕೋಟಿ ರೂಪಾಯಿನ ಕಸ ಎತ್ತಲಿಕ್ಕೆ ಯಾವುದೋ ಕಂಪ್ನಿ ಕೊಡೋ ಮುಖಾಂತರ ಅದ್ರ ಹಿಂದೆ ಕಿಕ್ ಬ್ಯಾಕ್ ಇದೆ ಅಂತ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಇವತ್ತು ಬ್ರ್ಯಾಂಡ್ ಬೆಂಗಳೂರು ಅಂತ ಕರೆಯುವಂಥ ಸರ್ಕಾರ ತಾವು ಗಮನಿಸ್ಬೋದು. ಬೆಂಗಳೂರಿನ ಬೀದಿ ಬೀದಿಗಳಲ್ಲಿ ರೋಡ್ ವೈಡ್ನಿಂಗ್ ಹೆಸರಿನಲ್ಲಿ ಮತ್ತು ಪೈಪ್ಲೈನ್ ಹಾಕುವ ಹೆಸರಿನಲ್ಲಿ ಎಲ್ಲ ರೋಡಲ್ಲಿ ಆಗದಿದ್ದಾರೆ. ಮಳೆ ಬರ್ತಿದೆ, ಪರಿಸ್ಥಿತಿ ಯಾವ ರೀತಿ ಧೂಳು ಮತ್ತು ಕೆಸರು ಕೊಚ್ಚೆ ಆಗ್ತಿರ್ತಕ್ಕಂಥದ್ದು, ಅನೇಕ ಕಡೆ ಕಸ ಎತ್ತಿಲ್ಲ, ಇಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು. ಎಸ್, ಕಸದ ಮೇಲೆ ಇದೀಗ ಸೆಸ್ ಹಾಕ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಹಾಗಾಗಿ ಹಾಕ್ಲಿ, ಆದರೆ ಟ್ಯಾಕ್ಸ್ ಯಾರಿಗೆ ಹಾಕಬೇಕೋ ಅವ್ರಿಗೆ ಹಾಕಲಿ. ಆದರೆ ಅಶೋಕ್ರವರು ನಿಜವಾಗ್ಲೂ ಕೂಡ ರಚನಾತ್ಮಕ ಕ್ರಿಯಾತ್ಮಕವಾಗಿ ಬೆಂಗಳೂರು ವಿಚಾರದಲ್ಲಿ ಹೋರಾಟವನ್ನು ಮಾಡಬೇಕು. ಯಾಕಂದರೆ ಅವರು ಮೂಲತಃ ಬೆಂಗಳೂರಿನವರು, 6 ಬಾರಿ ಶಾಸಕರು ಇಲ್ಲೇ ಬೆಂಗಳೂರಲ್ಲಾಗಿರ್ತಕ್ಕಂಥದ್ದು. ಬೆಂಗಳೂರಲ್ಲಿ ಕಸದ ಮಾಫಿಯಾ ಮತ್ತು ಕಸದ ಸಮಸ್ಯೆ ಭಾಳಷ್ಟು ಇರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಅಶೋಕ್ರವರು ತಾನು ಲೀಡ್ರು ಅನ್ನೋದನ್ನು ಗುರುಸ್ಕೊಳ್ಬೇಕು ಮತ್ತು ಗೊತ್ತಾಗಬೇಕು ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಕಸದ ವಿಚಾರವಾಗಿ ಒಂದು ಅತಿ ದೊಡ್ಡ ಹೋರಾಟವನ್ನು ಮಾಡಿ ಅವರು ಸಹಿ ಅನ್ಸ್ಕೋಬೇಕು. ಯಾಕಂತ ಹೇಳಿದ್ರೆ ತಮಗೆ ಗೊತ್ತು, ನಾವು ಯಾರ ಪರನೂ ಇಲ್ಲ, ಯಾರ ವಿರುದ್ಧ ಇಲ್ಲ, ಪರಿಸ್ಥಿತಿಯ ವಿಚಾರದಲ್ಲಿ ನಾವು ಮಾತನಾಡ್ತಿರ್ತಕ್ಕಂಥದ್ದು. ಬೆಂಗಳೂರು ಪರಿಸ್ಥಿತಿ ಒಂದು ರೌಂಡ್ ಎಲ್ಲ ರೋಡು ಓಡಾಡ್ಕೊಂಡು ಬನ್ನಿ, ರೋಡ್ ಸೈಡೆಲ್ಲ ಪೈಪ್ ಬಂದು ನೀವು MG road ಅಂತಲ್ಲಿ ಪೈಪ್ಗಳು ಬಿದ್ದೆ, ಅಲ್ಲೇ ಮಣ್ಣು ಗುಡ್ಡೆ ಹಾಕಿದ್ದಾರೆ, ಮಳೆ ಬರುತ್ತೆ, ಆ ಮಣ್ಣು ಮತ್ತೆ ಆ ಗುಂಡಿಗೆ ಹೋಗುತ್ತೆ, ಎಲ್ಲ ಕಡೆ ಕೊಚ್ಚೆ, ಅನೇಕ ಕಡೆ ಕಸ ಎತ್ತಿಲ್ಲ. ಆಯಿತಾ? ಈ ಕೆಲಸವನ್ನು ಅಶೋಕ್ ಅವರು ಭಾರಿ ಬೇಗ ಮಾಡಬೇಕಿತ್ತು, ಲೇಟ್ ಆಯಿತು. ಕ್ರೆಡಿಟ್ ಯಾರಿಗಾದರೂ ಸಿಗಲಿ, ಆದರೆ ಇವರು ಜನರಿಂದ ಗೆದ್ದು ಬಂದಿರತಕ್ಕಂಥದ್ದು, ಜನರ ಋಣ ತೀರಿಸ್ಬೇಕಂತ ಹೇಳಿದ್ರೆ ಜನರ ಪರವಾಗಿ ಧ್ವನಿ ಎತ್ತಬೇಕು. ಅಶೋಕ್ರವರು ಆ ಕೆಲಸವನ್ನು ಬೆಂಗಳೂರಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ.